ಗೆಲುವು ಸಿಕ್ಕಿದೆ.
ಖಂಡಿತ ಸಿಕ್ಕಿದೆ. 1 ಲಕ್ಷ ಅದೇನೋ ಕಡಿಮೆ ಏನಲ್ಲ. ಯಾಕಂದ್ರೆ ಬೇರೆ ಕಡೆ ನೋಡಿದ್ರೆ 1 ಲಕ್ಷ ಬಹಳ ದೊಡ್ಡ ಅಂತರ ಅದು. ಯಾಕಂತ ಹೇಳಿ ಎಂತೆಂತ ಘಟಾನುಘಟಿಗಳು ಸೋತಿದ್ದಾರೆ. ಕೆಲವು ಕಡೆ ಗ್ಯಾರಂಟಿ ವರ್ಕ್ ಆಗಿಲ್ಲ, ನಮ್ಮಲ್ಲಿ ಆಗಿದೆ. ಸೊ ಮುಂದಿನ ದಿನಗಳಲ್ಲಿ ಸರಿಪಡಿಸುವಂತ ಪ್ರಯತ್ನ ಮಾಡೋದು.
ಕೆಲವೊಂದು ಕಾಂಗ್ರೆಸ್ MLA ಇದ್ದಾಗ ಅಲ್ಲಿ ಕಡಿಮೆ ಸೀಟ್.
ಕಡಿಮೆ ಆಗಿರೋದು ಹತ್ತನಿಯಲ್ಲಿ ಆಗಿದೆ ಒಂದೇ, ನಮ್ದು ಆಗಿರೋದು ಹತ್ತನಿಯಲ್ಲಿ ಒಂದೇ. ಅಲ್ಲಿ ಹೊಸದಾಗಿ ಬಂದಂತ ಬಿಜೆಪಿ ಕಾರ್ಯಕರ್ತರು ಮೊನ್ನೆ ವಿಧಾನಸಭಾ ಚುನಾವಣೆ ಬಂದಂತ ಉದ್ದೇಶಪೂರ್ವಕವಾಗಿ ಅವರು ನಮ್ಗೆ ಮಾಡಬಾರ್ದು ಅನ್ನೋ ದೃಷ್ಟಿ ಮುಂಚೆನೇ ಅವರು ಮೈಂಡ್ ಸೆಟ್ ಮಾಡಿದ್ರು ಅವರು. ನಮ್ಗೆ ಗೊತ್ತಿತ್ತು. ಯಾಕಂದ್ರೆ ನಾನು ಕೂಡ ಅಲ್ಲಿ ಬಹಳ ಹತ್ತಿರದಿಂದ ನೋಡಿದಾಗ ಅವರ ವರ್ತನೆ ವಿಭಿನ್ನವಾಗಿತ್ತು. ಅಂದ್ರೆ ನಮಗೂ ಪೂರ್ಣ ಪ್ರಮಾಣ ಸಪೋರ್ಟ್ ಮಾಡೋದು ಅವ್ರ ಮೈಂಡ್ ಸೆಟ್ ಮಾಡಿಬಿಟ್ಟಿದ್ರು ಅವರು.
ಸರ್, ಎಕ್ಸಿಟ್
ಯಾರು ಕೂಡ ನಮ್ಮ ಹಳೆ ಕಾಂಗ್ರೆಸ್ ಏನಿದ್ರು ಹತ್ತನಿಯಲ್ಲಿ ಅವರು ಮನಸ್ಪೂರ್ವಕವಾಗಿ ಮಾಡಿದ್ದಾರೆ. ಹೀಗಾಗಿ ಅಂತ ಒಂದು 7,000 ಮೈನಸ್ ಆಗಿದೆ ಅಷ್ಟೇ. ಅದು ನಮ್ಮ ಲೀಡಿಗೆ ಅದೇನ ಬಾಧಕ ಆಗಿಲ್ಲ.
ಸರ್, ಎಕ್ಸಿಟ್ ಅಂತ ಏನು ಹೇಳ್ತೀರಿ ಸರ್?
ಜನ ನಿರೀಕ್ಷೆ ಮಾಡಿದಾರೆ, ನಿರೀಕ್ಷೆ ತಕ್ಕಂತೆ ಕೆಲಸ ಮಾಡ್ತೀವಿ. ಈ ಸಾರಿ 1 ಲಕ್ಷದ ಗೆದ್ದಿದ್ವಿ, ಮುಂದಿನ ಸಾರಿ ಟಾರ್ಗೆಟ್ 2 ಲಕ್ಷ.
ಪ್ರಿಯಾಂಕಾ ಜಾರಕಿಹೊಳಿ ಅವರು.
ಇನ್ನೂ 5 ವರ್ಷ ಇದೆ, ಈಗ ಹೇಳ್ತೀನಿ 2 ಲಕ್ಷ. ಇದೇ ಸಾರಿ ನಾವು 2 ಲಕ್ಷ ಗೆಲ್ಲಬೇಕಾಯ್ತು, ಅವ್ರು ನಮ್ಮವ್ರು ಮೋಸ ಮಾಡಿದ್ರು.
ಹ್ಞೂ ಸರ್.
ಅವ್ರ ಬಗ್ಗೆ ನೀವು ಹೈಕಮಾಂಡ್.
ಮಹೇಶ್ ತಮ್ಮಣ್ಣ ಅವರು ಅವರ ಸಂಬಂಧಿಕರಿಗೆ ಕಲ್ಲೋಳ್ಕರಿಗೆ ಸಪೋರ್ಟ್ ಮಾಡಿದ್ರು. ಸೊ ಅವನ ಬಗ್ಗೆ ದೂರು ನೀಡ್ತೀವಿ, ಹೈಕಮಾಂಡ್ ಹೇಳ್ತೀವಿ, ಉದ್ದೇಶಪೂರ್ವಕವಾಗಿ ನಮಗೆ ವಿರೋಧ ಮಾಡುವಂತ ಪ್ರಯತ್ನ ಮಾಡಿದಂತ ಅವನ ಬಗ್ಗೆ ಹೈಕಮಾಂಡ್ ದೂರು ನೀಡ್ತೀವಿ. ಇನ್ನು ಕೆಲವು ನಮ್ಮವ್ರು ಅಲ್ಲೆಲ್ಲ ಸಣ್ಣ ಪುಟ್ಟ ವಿರೋಧ ಮಾಡಿದ್ದಾರೆ. ಮುಂದಿನ ಸಾರಿ ನಮ್ಗೆ ಏನೋ ಗೊತ್ತಿಲ್ಲದೆ
ಹ್ಞೂ ಸರ್.
ನಾವು ಪ್ಲ್ಯಾಂಡ್ ಆಗಿ ಚುನಾವಣೆ ಮಾಡಿದ್ರು. ನಮ್ಗೆ ಕೆಲವೆಲ್ಲ ಗೊತ್ತಾಗ್ತಿಲ್ಲ, ಇವರು ಎಲ್ಲಿ ಮೋಸ ಮಾಡ್ತಾರ. ನಮ್ಮವರೇ ನಮಗೆ ಸ್ವಲ್ಪ ಮೋಸ ಮಾಡೋದ್ರಿಂದ 1 ಲಕ್ಷ ಹಿನ್ನಡೆ ಆಗಿದೆ. ಅದನ್ನ ಮುಂದಿನ ದಿನಗಳಲ್ಲಿ ಸರಿ ಮಾಡ್ಕೊಳ್ತೀವಿ. ಮತ್ತೆ ಯಾರು ವಿರೋಧ ಮಾಡಿದಾರ ಅಲ್ಲಿ ಕೂಡ ನಮ್ದೇ ಆದ ಸಂಘಟನೆ ಮಾಡ್ಲಿಕ್ಕೆ, ಸ್ವಂತ ಸಂಘಟನೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಪ್ರಿಯಾಂಕಾ ಜಾರಕಿಹೊಳಿ ಅವರು.